ಬನ್ನಿ ಎಲ್ರಿಗೂ ಕೂಡ ಆಟೋ ಚಾಲಕಿಯಾದಂತಹ ಮಂಗಳಮುಖಿ ಪ್ರೀತಿ ಬದುಕಿನ ಕತೆಗೆ ಸ್ವಾಗತ ಸುಸ್ವಾಗತ.
ಇಷ್ಟು ಓದಿ ಬಿ ನಾನು ಈ ರೋಡಲ್ಲಿ ಭಿಕ್ಷೆ ಬಿಡಬೇಕಲ್ಲ ಅಂತ ನನಗೆ ಬೇಜಾರಾಗ್ತಾಯಿತ್ತು. ಆಟೋ ಬೇಡ ಸರ್, ಒಂದು ಲೇಡೀಸ್ ಓಡಿಸಿದ್ರೆ ಒಂದು ಜನ ಗೌರವ ಕೊಡ್ತಾರೆ, ಒಂದು ಜೆಂಟ್ಸ್ ಓಡಿಸಿದ್ರೆ ಜನ ಗೌರವ ಕೊಡ್ತಾರೆ. ಬಟ್ ಟ್ರಾನ್ಸ್ಜೆಂಡರ್ ಓಡಿಸಿದ್ರೆ ಸರ್ ಭಯಪಟ್ಟು ಯಾರು ಕಸ್ಟಮರ್ ಸವಾರಿ ಕುತ್ಕೊಳ್ಳಲ್ಲ ಸರ್. ಡೈಲಿ ನಾನು ಸಾವಿರ, ಒಂದೂವರೆ ಸಾವಿರ, ಯಾವಾಗ ಎರಡು ಸಾವಿರ ಈ ಥರ ನಾನು ಸಂಪಾದನೆ ಮಾಡ್ತಾ ಇರ್ತೀನಿ.
ಪ್ರೀತಿ ನೀನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನಿಮ್ಮೊಂದಿಗೆ ನಮ್ಮ Digital Maadhyama ಜೊತೆ ಇರಲಿ.
ಆ್ಯಕ್ಚುಲಿ ನಾನು ಮೆಡಿಕಲ್ ಸ್ಟೂಡೆಂಟ್, ನಾನು ಎಂಟು ವರ್ಷ ಜಾಬ್ ಮಾಡಿದ್ದೀನಿ. ನಾನು B S C nursing student. ನಾನು ಒಂದೊಂದು ಟೈಮಿಗೆ ಜೆಂಟ್ಸ್ ಡ್ರೈವರ್ ಡ್ರಿಂಕೆಡ್ ಇರ್ತಾರೆ. ನಾವು ಹೆಣ್ಮಕ್ಳಿಗೆ ಕಳಿಸ್ಬೇಕಂದ್ರೆ ಇವಾಗ ತುಂಬ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಹೊರಗಿಂದು ಜನ ನಾವು ನ್ಯೂಸ್ ನೋಡ್ತಾ ಇರ್ತೇವೆ, ಟಿ ವಿಗಾಗಲಿ ಮೊಬೈಲಲ್ಲಾಗಲಿ. ಬಟ್ ಇವಾಗ ನಿಮ್ಮಂಥವ್ರು ಆಗಲಿ ಲೇಡೀಸ್ ಡ್ರೈವರ್ ಆದರೆ ನಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ, ನಮಗೂ ಧೈರ್ಯ ಬರ್ತಾ ಇದೆ ಮಕ್ಕಳಿಗೆ ಕಳ್ಸೋಕ್ಕಾಗಲಿ. ಮಿಡಲ್ ಕ್ಲಾಸ್ ಲೇಡೀಸ್ ಅಕ್ಸೆಪ್ಟ್ ಮಾಡ್ತಾರೆ, ಜಾಸ್ತಿ ಓದಿದವ್ರು ಇದ್ದಾರಲ್ಲ ಒಂದು ಟೈಮ್ ನಮಗೆ ನಿಗ್ಲೆಕ್ಟ್ ಮಾಡ್ತಾ ಇರ್ತಾರೆ.
Digital ಮಾಧ್ಯಮದ ವಿಶೇಷ ಸಂದರ್ಶನಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಮಂಗಳಮುಖಿಯಾದಂತಹ ಪ್ರೀತಿಯವ್ರನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀನಿ. ಮಂಗಳಮುಖಿಯಾಗಿ ಆಟೋ ಚಾಲಕಿಯಾಗಿ ಸ್ವಾವಲಂಬಿಯಾಗಿ ಜೀವನವನ್ನ ಮಾಡ್ತಾ ಇದ್ದಾರೆ. ಅವರ ಆಟೋದಲ್ಲೇ ಕೂತ್ಕೊಂಡಿದ್ದೀನಿ. ಇವರೇ ಪ್ರೀತಿ. ಎಲ್ರಿಗೂ ನಮಸ್ತೆ ಮಾಡಿ.
ಹಾಯ್, ನಮಸ್ತೆ.
ಪ್ರೀತಿ ಜೊತೆ ಇವತ್ತು ಒಂದು ರೌಂಡು ಪ್ರೀತಿ ಮಾ ಜೊತೆ ರೆಡಿನಾ?
ಓಕೆ.
ಎಸ್. ಇಂದಿನಿಂದ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಪ್ರೀತಿಯವರ ಬದುಕಿನ ಕತೆ ಸರಣಿ ಕಾರ್ಯಕ್ರಮದಲ್ಲಿ ಬರುತ್ತೆ. ಬನ್ನಿ ಎಲ್ರಿಗೂ ಕೂಡ ಆಟೋ ಚಾಲಕಿಯಾದಂತಹ ಮಂಗಳಮುಖಿ ಪ್ರೀತಿ ಬದುಕಿನ ಕತೆಗೆ ಸ್ವಾಗತ ಸುಸ್ವಾಗತ. ಎಸ್, ಸರಿಸುಮಾರು ಒಂದೂವರೆ ವರ್ಷದಿಂದ ಆಟೋ ಚಾಲಕಿಯಾಗಿ ಕೆ ಆರ್ ಪುರಮಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಪ್ರೀತಿಮಾ ಅವರು. ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಗೆ ಇವರ ಕತೆ ಒಂದು ರೀತಿಯಾಗಿ ಸ್ಫೂರ್ತಿಯಾಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಯಲ್ಲಿ ಸೆಕ್ಸ್ ವರ್ಕು ಭಿಕ್ಷಾಟನೆ ಬಿಟ್ಟರೆ ಬೇರೆ ವಿಧಿ ಇಲ್ಲ. ಆ ಕೆಲಸವನ್ನು ನಿರ್ವಹಿಸಲೇಬೇಕು, ಅನಿವಾರ್ಯತೆ ಇರುತ್ತೆ. ಅದೆಲ್ಲವನ್ನು ಮೆಟ್ಟಿ ನಿಂತು ಅದ್ರಾಚೆಗೂ ಕೂಡ ಬದುಕಿದೆ, ಸ್ವಾವಲಂಬಿಯಾಗಿ ಜೀವನ ಮಾಡ್ಬೋದು, ಸ್ವತಂತ್ರ ಜೀವಿಯಾಗಿ ಬದುಕ್ಬೋದು, ಯಾರನ್ನೂ ಕೂಡ ಡಿಪೆಂಡ್ ಆಗಿ ಅವಲಂಬನೆ ಮಾಡಬಾರ್ದು ಅಂತ ಹೇಳಿ ಪ್ರೀತಿಯವರು ಇವಾಗ ಸ್ವಂತ ದುಡಿಮೆಯಿಂದ ಸ್ವಂತವಾಗಿ ಆಟೋ ಚಾಲಕಿಯಾಗಿ ಪ್ರೇರಣೆಯಾಗಿದ್ದಾರೆ. ಬನ್ನಿ ಪ್ರೀತಿಯವ್ರನ್ನ ಮಾತಾಡಿಸ್ಕೊಂಡು ಒಂದ್ ರೌಂಡ್ ಹಾಗೆ ಸುತ್ತಾಡ್ಕೊಂಡು ಪ್ರೀತಿಯವರ ಬದುಕಲ್ಲಿ ಏನಾಯ್ತು, ಇವಾಗ ಹೇಗಿದೆ ಬದುಕು, ಆಟೋ ಚಾಲಕಿಯಾಗಿ ಮಂಗಳಮುಖಿಯರಿಗೆ ಸೇಫ್ ಇದೆಯಾ ಅಥವಾ ಇಲ್ವಾ, ಈ ರೀತಿಯಾಗಿ ಎಲ್ಲ ವಿಷಯಗಳನ್ನು ಇಂದಿನಿಂದ ಸೀರೀಸ್ ಆಫ್ ಎಪಿಸೋಡಲ್ಲಿ ಬರುತ್ತೆ. ಟ್ರಾನ್ಸ್ಜೆಂಡರ್ ಪ್ರೀತಿಯವರ ಬದುಕಿನ ಕತೆಗೆ ಸ್ವಾಗತ. ನಡೀರಿ ಸಾರಥಿ ಹೋಗ್ಲಿ. ಬನ್ನಿ, ಅವ್ರ ಮನೆಗೆ ಬಂದಿದ್ದೀವಿ, ಮಾತಾಡ್ಸೋಣ.
ಹಾ, ಪ್ರೀತಿಯವ್ರ ಮನೆಗೆ ಎಂಟ್ರಿ ಆದ ತಕ್ಷಣ ಇದೇ ಆಟೋ, ಇದೇ ಸಾರಥಿ. ಮೇ ಬಿ ಚಾರ್ಜಿಂಗ್ ಹಾಕಿದ್ದಾರೆ ಅನ್ಸುತ್ತೆ. ಹಾಗಾಗಿ ಓ ಎಲೆಕ್ಟ್ರಿಕಲ್ ಆಟೋ, ಓ ತುಂಬ ಟೆಕ್ನಾಲಜಿಲಿ ಮುಂದುವರೆದಿದ್ದಾರೆ. ಅವ್ರನ್ನೇ ಕೇಳೋಣ ಬನ್ನಿ. ಪ್ರೀತಿಮಾ, ಪ್ರೀತಿ ನೀನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನಿಮ್ಮೊಂದಿಗೆ ನಮ್ಮ Digital Maadhyama ಜೊತೆ ಇರಲಿ. ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಬನ್ನಿ.
ಯಾ ನೋಡಿ, ನಮ್ಮ ಪ್ರೀತಿಯವರು ಸದಾ ಹಸನ್ಮುಖಿ. ಇವಾಗಷ್ಟೇ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದಾರೆ ಅಂತ ಅನ್ನಿಸ್ತಾ ಇದೆ, ಕರೆಕ್ಟ್?
ಹೌದು ಹೌದು.
ನನಗಂತೂ ನಿಮ್ಮಂಥವ್ರನ್ನ ಮಾತಾಡ್ಸೋದಕ್ಕೆ ಒಂದು ರೀತಿಯಾಗಿ ಖುಷಿ.
ಓಕೆ,
ನಿಮ್ಮ ಕಮ್ಯುನಿಟಿಲಿ ಬೇರೆ ಬೇರೆ ಮಾರ್ಗಗಳಲ್ಲಿ ಜೀವನ ಸಾಗಿಸ್ತಾರೆ, ನಿಮಗೆ ಗೊತ್ತಿದೆ.
ಹೌದು.
ಆ ಹಂತಗಳೆಲ್ಲವನ್ನು ಮೀರಿ ಸಾಕಷ್ಟು ಚಾಲೆಂಜಸ್ನ ನಿಮ್ಮ ಜೀವನದಲ್ಲಿ ಫೇಸ್ ಮಾಡಿಕೊಂಡು ನಿಮ್ಮ ಸಾರಥಿ ಜೊತೆಯಾಗಿ ನೀವೊಂದು ಸ್ವಾವಲಂಬನೆಯಾಗಿ ಜೀವನ ಮಾಡ್ತಾ ಇದ್ದೀರಲ್ಲ, ಹಾಗಾಗಿ ನಿಮ್ಮನ್ನು ನಾನು ಹುಡ್ಕೊಂಡು ಕೆ ಆರ್ ಪುರಂಗೆ ಬಂದಿದ್ದೀನಿ.
ತುಂಬ thanks ma'am.
Okay, ಮೊದಲು ನಿಮ್ಮ ಸಾರಥಿ ಬಗ್ಗೆ ಮಾತಾಡೋಣ.
ಓಕೆ,
ಪ್ರೀತಿ ಜೀವನ ಇವಾಗ ಹೇಗಿದೆ ಪ್ರೀತಿ?
ಇವಾಗಿನ ಜೀವನ ತುಂಬ ಹ್ಯಾಪಿಯಾಗಿದೆ, ನೆಮ್ಮದಿಯಾಗಿದೆ, ತುಂಬ ಖುಷಿ ಅನ್ನಿಸ್ತಾ ಇದೆ.
ಓಕೆ.
ಫಸ್ಟಿನ ಜೀವನಕ್ಕಿಂತ ಇವಾಗಿನ ಜೀವನ ತುಂಬ ಖುಷಿ ಅನ್ನಿಸ್ತಾ ಇದೆ.
ಓ, ಪ್ರೀತಿ ಅವ್ರ ಫೇಸ್ ಚೆಬ್ಬಿ ಚೆಬ್ಬಿ ಆಗಿದೆಯಲ್ಲ. ಯಾವಾಗಿಂದ ಆಟೋನ ಓಡ್ಸೋಕ್ಕೆ ಆರಂಭ ಮಾಡಿದ್ದು?
ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು.
ಬನ್ನಿ, ನಿಮ್ಮ ಆಟೋ ಹೇಗೆ ಮಾಡಿಫೈ ಮಾಡಿದ್ದು, ಹೇಗೆ ಇದೇ ಕಲರ್ ಯಾಕೆ ಚೂಸ್ ಮಾಡಿದ್ರಿ ಆಟೋಗೂ?
ಇದು ಕಂಪ್ನಿನೇ ಈ ಕಲರ್ ಚೂಸ್ ಮಾಡಿದ್ದು.
ಹ್ಞೂ
ಇದು ಇಲೆಕ್ಟ್ರಿಕ್ ಮಹೀಂದ್ರ ಕಂಪ್ನಿದು ಆಟೋ.
ಹ್ಞೂ ಹ್ಞೂ
ನಮ್ಗೆ ಒಂದು ಎನ್ ಜಿ ಒ ಕರೆದು ಇದು ಆಟೋ ಕೊಟ್ಟಿದ್ದು, ನನಗೆ ಫ್ರೀಯಾಗಿ ಕೊಟ್ಟಿದ್ದು.
ಹ್ಞೂ ಹ್ಞೂ ಓಕೆ.
ತುಂಬ ನಾನು ಕಷ್ಟಪಡ್ತಾ ಇದ್ದೆ ನನ್ನ ಜೀವನದಲ್ಲಿ ಅಂದ್ಬಿಟ್ಟು ನಾನು ಒಂದು ಸೆಲ್ಫ್ ರೆಸ್ಪೆಕ್ಟೆಡ್ ಅಂತ ನಾನು ಸ್ವಂತವಾಗಿ ಜೀವನ ಮಾಡಬೇಕಂತ ಒಂದು ಎನ್ ಜಿ ಒ ಕರೆದು ನನಗೆ ಇದು ಆಟೋ ಕೊಟ್ಟಿದ್ದು.
ಹ್ಞೂ ಹ್ಞೂ ಕುತ್ಕೊಳ್ಳಿ ನಿಮ್ಮ ಆಟೋದಲ್ಲಿ.
ಒಂದೂವರೆ ವರ್ಷ ಆಯಿತು. ಇದೇ ನಮ್ಮ ಸೀಟು.
ಹಾಂ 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 ಪ್ರೀತಿಮಾ, ಎನ್ ಜಿ ಒ ಹೇಗೆ ಕನೆಕ್ಟ್ ಮಾಡ್ಕೊಂಡಿದ್ದು ನೀವು?
ಎನ್ ಜಿ ಒ ಹೆಂಗೆ ಕನೆಕ್ಟ್ ಅಂದ್ರೆ, ನಾನು ಸಿಗ್ನಲಲ್ಲಿ ಫಸ್ಟ್ ಕಲೆಕ್ಷನ್ ಮಾಡ್ತಾಯಿದ್ದೆ.
ಓಕೆ.
ಆವಾಗ ಎನ್ ಜಿ ಒ ಸ್ಟಾಫ್ ತುಂಬ ಜನ ಓಡಾಡ್ತಾ ಇದ್ರು ಅಲ್ಲಿ.
ಹ್ಞೂ
ಅವ್ರಿಗೇನೋ ನಾನು ಕಷ್ಟಪಡೋದು ನೋಡಿ ಅವ್ರಿಗೆ ಬೇಜಾರಾಗಿ ನನಗೆ ಅವರು ಅವಕಾಶ ಕೊಟ್ಟರು. ಸ್ಕೂಲ್ಗೆ ಬನ್ನಿ ಬನ್ನಿ ಅಂತ ಹೇಳ್ತಾಯಿದ್ರು. ಆ ಸ್ಕೂಲ್ದು ಶಿಶು ಮಂದಿರ ಅಂತ ಸ್ಕೂಲ್ ಇದೆ, ಆ ಸ್ಕೂಲ್ದು ಡೈರೆಕ್ಟರ್ ಇದ್ದಾರೆ ಆನಂದ್ ಸರ್ ಅಂತ.
ಹ್ಞೂ
ಅವರು ಯಾವಾಗಲೂ ನನಗೆ ನೋಡ್ತಾ ಇದ್ದರು. ಬಟ್ ನನಗೆ ಇವ್ರು ಯಾರಂತ ನನಗೆ ಗೊತ್ತಿರಲಿಲ್ಲ. ಬಟ್ ಒಂದಿನ ನನಗೆ ಸರ್ ಕರೆದ್ಬಿಟ್ಟು ಹೇಳಿದ್ರು, ಈ ಥರ ಸ್ಕೂಲ್ ಇದೆ ಅಮ್ಮ, ನೀನು ಬಂದುಬಿಡು ಅಂತ. ನನಗೆ ಫಸ್ಟೇ ಸ್ಕೂಲ್ ಅಂದ್ರೆ ಇಷ್ಟ ಆಗ್ತಾ ಇರಲಿಲ್ಲ.
ಓಕೆ.
ಅದರಿಂದ ಹಾಂ ಸರಿ ಆಯ್ತು ಸರ್ ಬರ್ತೀನಿ ಅಂದ್ಬಿಟ್ಟು ಅಷ್ಟೇ ಹೇಳೋದು ಮತ್ತು ಹೋಗ್ತಾ ಇರಲಿಲ್ಲ. ಒಂದೆರಡು ಟೈಮ್ ಹೋಗಿ ಬಂದ ನನಗೆ ಯಾಕೋ ಇಷ್ಟ ಆಗಿಲ್ಲ. ಯಾಕಂದ್ರೆ ನಾವು ಫ್ಯಾಮಿಲಿ ಜೊತೆ ಮಿಂಗಲ್ ಆಗಿರಲ್ಲ, ನಾವು ಒಂಟಿಯಾಗಿರೋದು, ಇಲ್ಲಾಂದ್ರೆ ನಮ್ಮ ಕಮ್ಯುನಿಟಿ ಜೊತೆನೇ ನಾವು ಇರೋದು ತುಂಬ ಇಷ್ಟಪಡ್ತಾ ಇರ್ತೀವಿ.
ಹ್ಞೂ
ಅದರ ಅದರದಿಂದ ನನ್ನ ಸ್ಕೂಲಲ್ಲಿ ಫ್ಯಾಮಿಲಿ ಜೊತೆ ಸೇರಿಕೊಂಡು ಇರ್ಬೇಕಂದ್ರೆ ನನ್ಗೆ ಒಂಥರ ಮುಜುಗರ ಅನ್ನಿಸ್ತಾ ಇರುತ್ತೆ.
ಏನ್ ಸ್ಕೂಲು? ಡ್ರೈವಿಂಗ್ ಸ್ಕೂಲಾ?
ಇಲ್ಲಿ ಇಲ್ಲ, ಚಿಕ್ಕ ಮಕ್ಕಳದು ಸ್ಕೂಲ್ ಇದೆ ಅಲ್ಲಿ. ಚಿಕ್ಕ ಮಕ್ಕಳಂದ್ರೆ ಎಲ್ಲ ಅಲ್ಲಿ I T ಹಿಡಿದು ಎಲ್ಲ ಟ್ರೈನಿಂಗ್ ಕೊಡ್ತಾರೆ ಅಲ್ಲಿ. ಅಲ್ಲಿ ತುಂಬ ಬಡವ್ರ ಮಕ್ಕಳಿಗೆ ಹೆಲ್ಪ್ ಮಾಡ್ತಾರೆ ಆ ಸ್ಕೂಲಲ್ಲಿ. ಆವಾಗ ನನಗೆ ಹೇಳಿದ್ರು ಸರ್ ಬನ್ನಿ ಬನ್ನಿ ಅಂತ. ನಾನು ಒಂದು ಎರಡು ಮೂರು ಸರ್ತಿ ಹೋಗಿ ಬಂದ, ನನಗೆ ಯಾಕೋ ಇಷ್ಟ ಆಗಿಲ್ಲ, ನನ್ನ ಜೀವನನೇ ಇಷ್ಟ ಆಯಿತು ಅಂದ್ಬಿಟ್ಟು ಹೋಗ್ತಾ ಇರಲಿಲ್ಲ. ನಾನು ಅವ್ರಿಗೆ ಆನಂದ್ ಸರ್ಗೆ ನಾನು ಒಂದು ವರ್ಷ ಆಟ ಆಡಿಸಿದ್ದೀನಿ.
ಏನ್ ಕಲೀಲಿಕ್ಕೆ ಸ್ಕೂಲಿಗೆ ಬನ್ನಿ ಅಂತ ಹೇಳಿದ್ದು?
ಸರ್ ಏನು ಕಲೀಲಿಕ್ಕೆ ಬರಬೇಡಿ, ಬನ್ನಿ ನೀವು ಸ್ಕೂಲಿಗೆ ಬನ್ನಿ, ಮಕ್ಕಳ ಜೊತೆ ಆಟ ಆಡಿ ಅಂತ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ನಾನು ಏನು ಮಕ್ಕಳ ಜೊತೆ ಇವಾಗ ಆಟ ಆಡೋದು ಬಿಟ್ಟು ಸರಿ ಆಯ್ತು ಸರ್ ಬರ್ತೀನಿ ಅಂದ್ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದೆ. ಬಟ್ ಹೋಗ್ತಾ ಇರಲಿಲ್ಲ. ಒಂದೆರಡು ಸರಿ ಹೋದ, ಮಕ್ಕಳ ಜೊತೆ ಆಟ ಆಡ್ದೆ. ಬಟ್ ನನಗೆ ಅನ್ಸ್ ಏನು ಅನ್ನಿಸ್ತು, ಇವ್ರು ಚಿಕ್ಕ ಮಕ್ಕಳು, ನಾನು ದೊಡ್ಡ ಇಷ್ಟು ವಯಸ್ಸಾಗಿ ನಾನು ಏನು ಆಟ ಆಡೋದು ಅಂದ್ಬಿಟ್ಟು ನಾನು ಬಂದುಬಿಟ್ಟೆ. ಆಮ್ಯಾಗೆ ಸರ್ ಹೇಳಿದ್ರು, ನೀವು ಎಷ್ಟು ಕಷ್ಟಪಡ್ತಾ ಇದ್ದೀರಲ್ಲ ಸಿಗ್ನಲಲ್ಲಿ, ಎಷ್ಟು ಜನ ನಿಮ್ಗೆ ಒಳ್ಳೆಯವ್ರು ಅಂತಾರೆ, ಎಷ್ಟು ಜನ ಕೆಟ್ಟವ್ರು ಅಂತಾರೆ, ನೀವು ನಿಮ್ಗೊಂದು ಅವಕಾಶ ಕೊಡ್ತೀನಿ, ನೀವು ಮಾಡ್ತೀರಾ ಅಂತ ಕೇಳಿದ್ರು. ಸರ್ಗೆ ಕೇಳಿದೀನಿ, ಆಯ್ತು ಸರ್ ಏನಂತ ಕೇಳಿದ್ರೆ ಅವ್ರು ಹೇಳಿದ್ರು, ನಿಮ್ಗೆ ಡ್ರೈವಿಂಗ್ ಟ್ರೈನಿಂಗ್ ಕೊಡ್ತೀನಿ, ಡ್ರೈವಿಂಗ್ ಮಾಡಿ ಅಂತ ಹೇಳಿದ್ರು. ನಾನು ಅಂದೆ, ಸರ್ ಆಗಲ್ಲ ಸರ್, ನನಗೆ ಬರಲ್ಲ ಡ್ರೈವಿಂಗ್ ಅಂತ ಹೇಳ್ದೆ.
ಹ್ಮ್ ಹ್ಮ್
ಆವಾಗ ಅವ್ರು ಹೇಳಿದ್ರಮ್ಮ, ಇವಾಗ ಏ ನಿಮ್ಗೆ ಟ್ರೈನಿಂಗ್ ಕೊಟ್ಟರೆ ನಿಮ್ಗೆ ಕಲಿಬಹುದಲ್ಲ ನೀವು ಅಂತ ಹೇಳಿದ್ರು. ಸರಿ ಆಯ್ತಂದ್ರೆ ನನಗೆ ಡ್ರೈವಿಂಗ್ದು ಸ್ವಲ್ಪ ಆಸೆ ಇತ್ತು, ನನಗೆ ಡ್ರೈವಿಂಗ್ ಅಂದ್ರೆ ಸು ಇಷ್ಟ ಇತ್ತು. ಅದಕ್ಕೆ ಫ್ರೀ ಡ್ರೈವಿಂಗ್ ಕೊಡ್ತಾರಂತ ಕಾರ್ ಡ್ರೈವಿಂಗ್ ಫಸ್ಟ್ ಹೋದಲ್ಲಿ ಕಾರ್ ಡ್ರೈವಿಂಗ್ ಕೊಟ್ಟರು.
ಹ್ಮ್
ಒಂದು ನಾಲ್ಕೈದು ದಿವಸ ಟ್ರೈನಿಂಗ್ ಕೊಟ್ಟರು. ಮುಂದೆ ನಾನೇ ಓಡಿಸ್ತಾ ಇದ್ದೆ, ನನಗೆ ತುಂಬ ಖುಷಿ ಆಗ್ತಾಯಿತ್ತು.
ಓ, ನಾಲ್ಕೈದು ದಿನಕ್ಕೆ ಕಲ್ತ್ಕೊಂಡ್ಬಿಟ್ರಿ ನೀವು?
ಹಾಂ, ಕಲ್ತ್ಕೊಂಡ್ಬಿಟ್ಟು ನನಗೆ ಅವರು ಒಂದು ತಿಂಗಳು ಟ್ರೈನಿಂಗ್ ಕೊಟ್ಟರು.
ನೋ ಸೂಪರ್ ಅಲ್ಲ.
ಆಮ್ಯಾಗ ಡಿ ಎಲ್ಗೆ ಟೇಸ್ಟ್ಗೆ ಆರ್ ಟಿ ಒ ಹತ್ರ ಹೋಯ್ದ್ರು, ಅಲ್ಲಿನೂ ಪಾಸ್ ಆಗಿಬಿಟ್ಟೆ ನಾನು. ಸರಿ ಆಯಿತು, ನಂದು ಇಷ್ಟೇ ಲೈ ನಂದು ಜರ್ನಿ ಅಂದ್ಬಿಟ್ಟು ನಾನು ಬಂದುಬಿಟ್ಟೆ ಮನೆಗೆ. ಮತ್ತು ನೆಕ್ಸ್ಟ್ ಹೋಗಿಲ್ಲ. ಆಮ್ಯಾಗ ಡಿ ಎಲ್ ಬರೋಣ ಮತ್ತೆ ಸರ್ ಹೇಳಿದ್ರು, ಬಾಮ್ಮ ನಿನ್ನ ಡಿ ಎಲ್ ಬಂದೈತಿ ಎತ್ಕೊಂಡು ಹೋಗಂತ ಹೇಳಿದ್ರು. ಆವಾಗ ನಾನು ಡಿ ಎಲ್ ತರಕ್ಕಂತ ಹೋಗೋಣ, ಸರ್ ಕುತ್ಕೊಂಡು ಹೇಳಿದ್ರು, ನೋಡಮ್ಮ ಇವಾಗ ನೀನು ಡ್ರೈವಿಂಗ್ ಕಲ್ತ್ಕೊಂಡಿದ್ಯಾ, ಮುಂದೆ ಏನು ಮಾಡ್ತೀನಿ? ನಾನು ಸರ್ ನಾನು ಏನು ಮಾಡೋಕ್ಕಾಗಲ್ಲ, ನನ್ನ ಹತ್ರ ದುಡ್ಡಿಲ್ಲ ನಾನು ಕಾರ್ ತೊಗೊಂಡು ಓಡ್ಸೋಕ್ಕೆ. ಇಲ್ಲ ಸರ್ ನಾನು ಕಲೆಕ್ಷನ್ ಮಾಡ್ತೀನಿ, ನಿನ್ಗೆ ಇನ್ನೂ ಒಂದು ಅವಕಾಶ ಕೊಡ್ತೀನಿ, ನೀನು ಮಾಡ್ತೀಯ ಅಂತ ಕೇಳಿದ್ರು. ಏನು ಸರ್ ಅಂತ ಹೇಳಿದ್ರೆ, ನಿನ್ಗೆ ಆಟೋ ಕೊಡ್ತೀನಿ, ಆಟೋ ಓಡಿಸ್ತೀಯ ಅಂತ ಕೇಳಿದ್ರು. ಆವಾಗ ನಾನು ಸರ್ ಈ ಅದಕ್ಕೆ ಮೂರು ವೀಲ್ಸ್ ಇರುತ್ತೆ ಸರ್, ಅದು ರೋಡಲ್ಲಿ ಓಡಲ್ಲ, ಒಂದು ಸೈಡೇ ಎಳ್ಕೊಂಡು ಹೋಗುತ್ತೆ ಸರ್, ನನಗೆ ಭಯ ಆಗುತ್ತೆ, ನಾನು ಬೇಡ ಅಂತ ಹೇಳಿದ್ರು. ಇವಾಗ ಕಾರ್ ಓಡಿಸ್ತೀಯ ಅಂತ ಹೇಳಿದ್ರು. ಹ್ಞೂ ಅಂತ ಹೇಳ್ದೆ. ಅದು ಹೆಂಗೆ ಓಡಿಸ್ತೀಯ, ನಾನು ಟ್ರೈನಿಂಗ್ ಕೊಟ್ಟಿದ್ರು ಅಲ್ಲ ಅಂತ. ಮತ್ತು ಅದೇ ಥರ ಆಟೋದು ಟ್ರೈನಿಂಗ್ ಕೊಡ್ತೀನಿ, ನೀವು ಆಟೋ ಓಡಿಸಿ ಅಂತ ಹೇಳಿದ್ರು. ಸರಿ ಆಯಿತು, ಅವಕಾಶ ಬಂದೈತೆ, ಏನಕ್ಕೆ ಮಿಸ್ ಮಾಡಬೇಕು, ಯಾಕಂದ್ರೆ ಫಸ್ಟ್ ನನ್ನ ಕಾರಲ್ಲೇ ಸ್ವಲ್ಪ ನನಗೆ ತುಂಬ ಇಷ್ಟ ಆಗಿತ್ತು ಅಂದ್ಬಿಟ್ಟು ಆಟೋಗೆ ಮತ್ತೆ ಹೋದ. ಆಟೋಗೆ ನನಗೆ ಟ್ರೈನಿಂಗ್ ಕೊಟ್ಟರು, ಒಂದೇ ವಾರ ಟ್ರೈನಿಂಗ್ ಕೊಟ್ಟರು. ನನಗೆ ಒಂಟಿಯಾಗಿ ನಾನು ಓಡಿಸ್ತಾ ಇದ್ದೆ. ಒಂದು ವಾರದಲ್ಲೇ ಕಂಪ್ಲೀಟ್ ಕಲ್ತ್ಕೊಂಡ್ಬಿಟ್ಟೆ. ಆಮ್ಯಾಗೆ ಒಂದು ಹತ್ತು ಹದಿನೈದು ದಿವಸ ಬಿಟ್ಟು ನನಗೆ ಆ ಆಟೋನು ಕೊಟ್ಟರು ಸರ್ ಫ್ರೀಯಾಗಿ. ನಾನು ಆವಾಗ ಸರ್ ಕೇಳ್ದೆ ನಾನು, ಸರ್ ಆಟೋ ಬೇಡ ಸರ್, ಒಂದು ಲೇಡೀಸ್ ಓಡಿಸಿದ್ರೆ ಒಂದು ಜನ ಗೌರವ ಕೊಡ್ತಾರೆ, ಒಂದು ಜೆಂಟ್ಸ್ ಓಡಿಸಿದ್ರೆ ಜನ ಗೌರವ ಕೊಡ್ತಾರೆ, ಬಟ್ ಟ್ರಾನ್ಸ್ಜೆಂಡರ್ ಓಡಿಸಿದ್ರೆ ಸರ್ ಭಯಪಟ್ಟು ಯಾರು ಕಸ್ಟಮರ್ ಸವಾರಿ ಕುತ್ಕೊಳ್ಳಲ್ಲ ಸರ್ ಅಂತ ಹೇಳ್ದೆ.
ಹ್ಮ್.
ನನಗೇನಂದ್ರೆ ಇದ್ರಿಂದ ನಾನು ತಪ್ಸ್ಕೋಬೇಕಂತ ನಾನು ಪ್ಲಾನ್ ಮಾಡ್ತಾ ಇದ್ದೆ, ಬಟ್ ಸರ್ ಬಿಟ್ಟಿಲ್ಲ ನನಗೆ.
ಅಂದ್ರೆ ಇದು ಬೇಡ ಅಂತಲ್ಲ, ಯಾಕೆ ಬೇಡ?
ಹಾಂ, ಅದೇ ಜನ ಜನ ಸಪೋರ್ಟ್ ಮಾಡೋ ಮಾಡುತ್ತೂ ಇಲ್ಲ.
ಗೌರವ ಕೊಡಲ್ಲ.
ಜನ ನಮ್ಗೆ ನೋಡಿದಾರ ಮುಂದೆ ನಾವು ಹಿಂಗೆ ರೋಡಲ್ಲಿ ಹೋಗ್ತಾ ಇದ್ದಾರೆ, ಜನ ಮುಂದಿಂದ ಬಂದ್ರೆ ನಮ್ಗೆ ಸೈಡಲ್ಲಿ ಭಯಪಟ್ಟು ಹೋಗ್ತಾರಲ್ಲ.
ಹ್ಮ್.
ಆಟೋ ಓಡಿಸ್ದಾರೆ ಆಟೋದಲ್ಲಿ ಅವರು ಕಸ್ಟಮರ್ ನಮಗೆ ಭಯಪಟ್ಟು ಬರಲ್ಲ. ಮತ್ತು ನಾನೇನು ಆಟೋದಲ್ಲಿ ಜೀವನ ಮಾಡಬೇಕು ಅಂದ್ಬಿಟ್ಟು ನಾನು ಬೇಡ ಅಂತ ಹೇಳಿದೆ ಸರ್ಗೆ.
ಹ್ಮ್.
ಸರ್ ಹೇಳಿದ್ರು, ನೋಡಮ್ಮ ಆಟೋದಲ್ಲಿ ಜನ ಕುತ್ಕೊಳ್ಳಿ ಕುತ್ಕೊಳ್ಳಿ ಪರವಾಗಿಲ್ಲ, ನಾನು ನಿನಗೆ ತಿಂಗಳ ಇಪ್ಪತ್ತು ಸಾವಿರದ ಸ್ಯಾಲ್ರಿ ಕೊಡ್ತೀನಿ, ರೋಡಲ್ಲಿ ನೀನು ಬರೀ ಖಾಲಿ ಆಟೋ ತೊಗೊಂಡು ಸುತ್ತು ಅಂತ ಹೇಳಿದ್ರು.
ಹ್ಮ್. ಆ ಆತ ಸರಿ, ಇನ್ನೆಷ್ಟು ಒಳ್ಳೆಯವರು.
ಹೌದು. ಆವಾಗ ನಾನು ಏನು ಮಾಡೋದು, ಇದರಲ್ಲೂ ನನ್ಗೆ ತಪ್ಸೋಕ್ಕಾಗಲ್ಲ ಸರ್, ಹಿಂಗೆ ಹೇಳ್ತಾರಲ್ಲ, ಸರಿ ಆಯಿತು ಸರ್ ನೀವು ಸ್ಯಾಲ್ರಿ ಕೊಡ್ತೀರ ಅಂದರೆ ನಾನು ಮಾಡ್ತೀನಿ ಅಂದ್ಬಿಟ್ಟು ಆಟೋದ ಆಟೋ ಕೊಟ್ಟರು. ಆಟೋ ತೊಗೊಂಡು ನಾನು ರೋಡ್ಗೆ ಸ್ಟಾರ್ಟ್ ಮಾಡಿದೆ ಜರ್ನಿ ನಂದು ಡ್ರೈವಿಂಗ್ದು. ಆವಾಗ ನಾನು ರೋಡಲ್ಲಿ ಹೋಗ್ತಾ ಹೋಗ್ತಾ ಜನ ತುಂಬ ಜನ ಆಶ್ಚರ್ಯ ಪಡ್ತಾಯಿದ್ರು, ಏನು ಇವರು ಆಟೋ ಓಡಿಸ್ತಾ ಇದ್ದಾರಲ್ಲ.
ಹ್ಮ್.
ಕೆಲವರು ಖುಷಿ ಪಡ್ತಾಯಿದ್ರು, ಕೆಲವು ಕೆಜು ಕೆಲವರು ಒಂಥರ ನೋಡ್ಕೊತಾ ಇದ್ರು, ಇವರು ಇವಾಗ ಭಿಕ್ಷೆ ಬಿಟ್ಬಿಟ್ಟು ಆಟೋ ಇವಾಗ ಆಟೋ ಓಡಿಸ್ತಾರ ಇವರು ಅಂತ ಕೆಲವ್ರು ಅನ್ಕೊತಾ ಇದ್ರು.
ಹ್ಮ್ ಹ್ಮ್.
ಬಟ್ ನಾನು ಯಾವಾಗ ರೋಡಿಗೆ ಹೋದ ಒಬ್ಬರು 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 ಜನ ಹತ್ಸೋಕೆ ಸ್ಟಾರ್ಟ್ ಆಯಿತು.
ಹ್ಮ್.
ಆವಾಗ ನನಗೆ ಸ್ವಲ್ಪ ನಂಬಿಕೆ ಬಂತು, ನಾನು ಡ್ರೈವ್ ಮಾಡ್ಬೋದು, ನಾನು ಇದರಲ್ಲಿ ಸಂಪಾದನೆ ಮಾಡ್ಬೋದು, ಯಾಕಂದ್ರೆ ಜನ ನನಗೆ ರಿಸ್ಪಾನ್ಸ್ ಕೊಡ್ತಾ ಇದ್ದಾರೆ, ರೋಡಲ್ಲಿ ನನ್ನ ಕಸ್ಟಮರ್ ಸಿಗ್ತಾಯಿದ್ರು. ಚೆನ್ನಾಗಿ ನಾನು ದುಡಿಮೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಸ್ಟಾರ್ಟಿಂಗೇ ಫೈವ್ ಹಂಡ್ರೆಡ್ ಮಾಡ್ದೆ, ಆಮ್ಯಾಗ ಸಾವಿರ ರೂಪಾಯಿ ಮಾಡ್ದೆ. ಈ ಥರ ಮಾಡ್ತಾ ಮಾಡ್ತಾ ನಂದು ನಾನು ತುಂಬ ನಂಬಿಕೆ ಬಂದುಬಿಡ್ತು. ಇದರಲ್ಲಿ ಇವಾಗ ನಾವು ಜೆಂಟ್ಸ್ ಲೇಡೀಸ್ ಅಂತ ಏನಿಲ್ಲ, ನಾವು ದುಡಿಬೋದಲ್ಲ, ನಮಗೂ ಸಮಾಜ ಇವಾಗ ಅಕ್ಸೆಪ್ಟ್ ಮಾಡ್ತಾ ಇದ್ದೆ ಅಂತ ನಾವಾಗ ಯಾವಾಗ ಕನ್ಫರ್ಮ್ ಆಯಿತು ಆವಾಗಿನ ಹಿಡ್ದು ನಾನು ಆಟೋ ಓಡಿಸ್ತಾ ಇದ್ದೀನಿ. ಇವಾಗಿನ ತನಕ ಒಂದೂವರೆ ವರ್ಷ ಆಯಿತು. ಡೈಲಿ ನಾನು ಸಾವಿರ, ಒಂದೂವರೆ ಸಾವಿರ, ಯಾವಾಗ ಎರಡು ಸಾವಿರ ಈ ಥರ ನಾನು ಸಂಪಾದನೆ ಮಾಡ್ತಾ ಇರ್ತೀನಿ. ಬಟ್ ರೋಡಲ್ಲಿ ಹೋಗೋಣ ನನಗೆ ಎಷ್ಟು ಆಟೋ ಓಡ್ಸೋಕೆ ಒಂದೊಂದು ಟೈಮಿಗೆ ಬೇಜಾರು ಆದ್ರೆ ನಾನು ಆದ್ರೂ ನಾನು ಬಿಡ್ತಾ ಇರಲಿಲ್ಲ. ಯಾಕಂದ್ರೆ ನನ್ನ ಜೊತೆ ನನ್ನ ಆಟೋದಲ್ಲಿ ಬ ಯಾರು ಕಸ್ಟಮರ್ ಬರ್ತಾರಲ್ಲ ಅವ್ರಿಗೆ ನಾನು ಪಿಕಪ್ ಡ್ರಾಪ್ ಮಾಡ್ತೀನಿ. ಅವಾಗ ಅವ್ರಿಗೆ ಡ್ರಾಪ್ ಮಾಡೋಣ ಅವರು ಕಮೆಂಟ್ಸ್ ಕೊಟ್ಟು ಹೋಗ್ತಾರೆ, ವಾವ್ ನಿಮ್ಮ ಥರ ಇರಬೇಕು ಜನ, ನೀವು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಗೆ ನೋಡಿ ಖುಷಿ ಆಗ್ತಾ ಇದೆ, ಈ ಥರ ಹೇಳೋಣ ನನಗೆ ಇನ್ನೂ ಜಾಸ್ತಿ ಎನರ್ಜಿ ಬರ್ತಾಯಿತ್ತು. ಓ ನಾವು ಯಾಕೆ ಮಾಡಬೇಡ್ದು, ನಾವು ಮಾಡ್ಬೋದು ಅಂದ್ಬಿಟ್ಟು ಈಗ ಜನದ ಕಮೆಂಟ್ ಜಾಸ್ತಿ ನನಗೆ, ಆ ಕಮೆಂಟ್ನೇ ನನಗೆ ಇವಾಗ ಸ್ಫೂರ್ತಿಯಾಗಿ ಇರೋದು, ಅವ್ರು ಆ ಕಮೆಂಟ್ನೇ ನನಗೆ ಎನರ್ಜಿ ಆಗಿರೋದು.
ಓಕೆ
ಇವಾಗ ನಾನು ನನಗೆ ಅನ್ನಿಸ್ತಾ ಇಲ್ಲ ಇವಾಗ ನಾನೇ ಮಂಗಳಮುಖಿ ಡ್ರೈವರ್ ಅಂತ ನನಗೆ ಅನ್ನಿಸ್ತಾ ಇಲ್ಲ. ನಾನು ಎಲ್ಲರ ಥರ ಕಾಮನ್ ಆಗಿ ಒಂದು ಡ್ರೈವರ್ ಇದ್ದೀನಿ, ನನಗೂ ಜನ ಎಕ್ಸೆಪ್ಟ್ ಮಾಡ್ತಾರೆ, ನಾನು ಇದರಲ್ಲಿ ದುಡಿಬೋದು, ನನ್ನ ಲೈಫ್ ನಾನು ಇದ್ರಲ್ಲಿ ಕಟ್ಕೋಬೋದು. ಇದರ ಮುಂಚೆ ನಾನು ಕ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ, ರೋಡ್ ರೋಡ್ ಸುತ್ತಿದ್ದೀನಿ, ಮಳೆ ಬಿಸಿಲು, ಜನಗಳು ಎಷ್ಟು ಜನ ಬೈಯೋರು, ಎಷ್ಟು ಜನ ಒಳ್ಳೆಯವ್ರು ಅನ್ನೋರು.
ಓಕೆ, ಅದ್ರ ಬಗ್ಗೆ ಕೇಳೋಣ. ಫಸ್ಟ್ ಇವಾಗ ನಿಮ್ಮ ಆಟೋ ಯಾವ ರೀತಿ ಮಾಡಿಫೈ ಮಾಡಿದ್ದೀರಾ? ಮೀಟರ್ ಏನಾರ ಯೂಸ್ ಮಾಡ್ತೀರಾ ಅಥವಾ ಯಾವ್ದಾದ್ರು ಆ್ಯಪ್ ಇಟ್ಕೊಂಡಿದ್ದೀರಾ ಆಟೋಗೆ, ಹೇಗೆ?
ಹಾಂ, ನಾವು ಮೀಟ್ರ್ ಇದ್ದು ಇದ್ರೆ ಅಪ್ ಆ್ಯಂಡ್ ಡೌನ್ ಇದ್ರೆ ಮೀಟ್ರಲ್ಲಿ ಬಿ ನಾವು ಹೋಗ್ತೇವೆ ಕಸ್ಟಮರ್ಗೆ.
ಏನು
ಮತ್ತು ನಾವು ನಮ್ಮ ಯಾತ್ರಿ, ರ್ಯಾಪಿಡೋ ಈ ಥರ ಆ್ಯಪ್ ಆನ್ಲೈನ್ ಇದೆ, ಆನ್ಲೈನೇ ನಾವು ಓಡಿಸೋದು.
ಎಲ್ಲ ಇದೆ. ಆನ್ಲೈನ್ ಎಲ್ಲ ಕಲ್ತ್ಕೊಂಡಿದ್ದೀರಾ ಓದೋದಕ್ಕೆಲ್ಲ ಬರೆಯೋದಕ್ಕೆಲ್ಲ?
ಹಾಂ, ನಾನು ನನ್ನ ಆ್ಯಕ್ಚುಲಿ ನಾನು ಸಿಕ second P U C complete ಮಾಡಿದ್ದೀನಿ.
ಓ ಗ್ರೇಟ್,
ನಾನು ನಾನು ಆ್ಯಕ್ಚುಲಿ ನಾನು ಮೆಡಿಕಲ್ ಸ್ಟೂಡೆಂಟ್. ನಾನು ಎಂಟು ವರ್ಷ ಜಾಬ್ ಮಾಡಿದ್ದೀನಿ. ನಾನು B S C nursing student ನಾನು.
ವಾವ್, ನಿಜವಾಗ್ಲೂ ಗ್ರೇಟ್. ಅದೆಲ್ಲ ಬಿಟ್ಟು ಇವಾಗ ಇದು ಬಂದಿದ್ದೀರಾ.
ಬಟ್ ನಾನು ಫ್ಯಾಮಿಲಿ ಬಿಟ್ಟು ಬರಳಾಗ ನಾನು ಯಾವ ಡಾಕ್ಯುಮೆಂಟ್ಸ್ ತಂದಿಲ್ಲ, ನನ್ನ ಫ್ಯಾಮಿಲಿ ನನಗೆ ಎಕ್ಸೆಪ್ಟ್ ಮಾಡಿಲ್ಲ ಅಂದ್ಬಿಟ್ಟು ಬೆಂಗಳೂರಲ್ಲಿ ತುಂಬ ಜಾಗದಲ್ಲಿ ನಾನು ಹಾಸ್ಪಿಟಲಲ್ಲಿ ಜಾಬ್ ಟ್ರೈ ಮಾಡ್ದೆ. ಬಟ್ ವೇಕನ್ಸಿ ಇದೆ ಅಂತ ಹೇಳ್ತಾಯಿದ್ರು. ಯಾವಾಗ ನಾನು ಇಂಟರ್ವ್ಯೂಗೆ ಹೋದ್ರೆ ವೇಕನ್ಸಿ ಇಲ್ಲ ಅಂತ ಹೇಳ್ತಾರೆ. ಆ ಥರ ರಿಜೆಕ್ಟ್ ಮಾಡ್ತಾಯಿದ್ರು. ಆಮೇಲೆ ನಾನು ಬೇಜಾರಾಗೋಯ್ತು, ಇಷ್ಟು ಓದಿ ಬಿ ನಾನು ಈ ರೋಡಲ್ಲಿ ಭಿಕ್ಷೆ ಬಿಡಬೇಕಲ್ಲ ಅಂತ ನನಗೆ ಬೇಜಾರಾಗ್ತಾಯಿತ್ತು. ಆಮ್ಯಾಗ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಯಲ್ಲಿ ಸಮೇತ ಮೂರು ವರ್ಷ ನಾನು ಕೆಲಸ ಮಾಡಿದೆ.
ನಿಮ್ಮ ಕೆಲ್ಸದ ಕಥೆನ ಆಮೇಲೆ ಕೇಳೋಣ. ಫಸ್ಟ್ ಇವಾಗ ಆಟೋದಲ್ಲಿ ಮತ್ತೆ ಕಾಸ್ಟ್ಯೂಮ್ ಇದೆ ರೆಡಿ ಆಗಿರುತ್ತೆ. ಮಾರ್ನಿಂಗ್ ನಿಮ್ಮ ಡೇ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಡೈಲಿ?
ಸೆವೆನ್ ಥರ್ಟಿಗೆ ಸ್ಟಾರ್ಟ್ ಆಗುತ್ತೆ.
ಓಕೆ, ಸೆವೆನ್ ತರ್ಟಿಯಿಂದ ಎಲ್ಲೆಲ್ಲಿ ಯಾವ್ಯಾವ ರೂಟ್ ಹೋಗ್ತೀರಾ, ಹೇಗೆ ಏನು?
ಸೆವೆನ್ ಥರ್ಟಿಗೆ ನಾನು ಏನು ಮಾಡ್ತೀನಿ, ಮಾರ್ನಿಂಗ್ ನನಗೆ ಸ್ಕೂಲ್ ಮಕ್ಕಳು ಪಿಕಪ್ ಇರುತ್ತೆ.
ಓ,
ನಾನು ಸೆವೆನ್ ಥರ್ಟಿಯಿಂದ ನೈನ್ ಓ ಕ್ಲಾಕ್ ತನಕ ಸ್ಕೂಲ್ ಮಕ್ಕಳು ಇರುತ್ತೆ. ಆಮ್ಯಾಗೆ ಒಂದು ಮೂರು ಜನ
ಅಂದರೆ ಸ್ಕೂಲ್ ಮಕ್ಕಳು ಪೇರೆಂಟ್ಸು ನಿಮ್ಮ ಜೊತೆ ಕಳ್ಸೋದಕ್ಕೆ ಅಷ್ಟು ಖುಷಿಯಿಂದ ಕಳಿಸ್ತಾ ಇದ್ದಾರೆ ಇವಾಗ.
ತುಂಬ ಖುಷಿಯಾಗಿ ಕಳಿಸ್ತಾ ಇದ್ದಾರೆ. ಯಾಕಂದ್ರೆ ಎಷ್ಟು ಜನ ಹೇಳ್ತಾ ಇದ್ರು, ಒಂದೊಂದು ಟೈಮಿಗೆ ಜೆಂಟ್ಸ್ ಡ್ರೈವರ್ ಡ್ರಿಂಕೆಡ್ ಇರ್ತಾರ, ನಾವು ಹೆಣ್ಮಕ್ಳಿಗೆ ಕಳಿಸ್ಬೇಕಂದ್ರೆ ಇವಾಗ ತುಂಬ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಹೊರಗಿಂದು ಜನ ನಾವು ನ್ಯೂಸ್ ನೋಡ್ತಾ ಇರ್ತೇವೆ ಟಿ ವಿಗಾಗಲಿ ಮೊಬೈಲಲ್ಲಾಗಲಿ. ಬಟ್ ಇವಾಗ ನಿಮ್ಮಂಥವ್ರಾಗಲಿ ಲೇಡೀಸ್ ಡ್ರೈವರ್ ಆದ್ರೆ ನಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ, ನಮಗೂ ಧೈರ್ಯ ಬರ್ತಾ ಇದೆ ಮಕ್ಕಳಿಗೆ ಕಳ್ಸೋಕ್ಕಾಗಲಿ. ಅದರಿಂದ ತುಂಬ ಯಾರು ಇನ್ನು ಇಷ್ಟು ದಿನ ಯಾವ ಪೇರೆಂಟ್ಸ್ ನಮ್ಗೆ ನಿಗ್ಲೆಕ್ಟ್ ಮಾಡಿಲ್ಲ, ತುಂಬ ಹ್ಯಾಪಿ ಖುಷಿಯಿಂದ ನಮ್ಮ ಜೊತೆ ಕಳಿಸ್ತಾರೆ ಮಕ್ಕಳಿಗೆ.
ಎಷ್ಟು ಮಕ್ಕಳನ್ನ ಪಿಕಪ್ ಮಾಡ್ತೀರಾ ರೆಗ್ಯುಲರ್ ಆಗಿ?
ಲೆಗ್ ರೆಗ್ಯುಲರ್ ಇವಾಗ ನಾನು ಆರು ಮಕ್ಕಳಿಗೆ ಪಿಕಪ್ ಡ್ರಾಪ್ ಮಾಡ್ತೀನಿ.
ಓಕೆ, ಅಂದರೆ ಪೇರೆಂಟ್ಸ್ ಎಲ್ಲ ತುಂಬ ಖುಷಿಯಿಂದಲೇ ಕಳ್ಸ್ಕೊಟ್ಟಿದ್ದಾರೆ.
ತುಂಬ ಖುಷಿ. ಇವಾಗ ನಾನು ಒನ್ ಟೈಮ್ ನಾನು ಬೆ ನನಗೇನೋ ಪ್ರಾಬ್ಲಮ್ ಆದ್ರೆ ನಾನು ಬೇರೆ ಆಟೋ ಕಳಿಸ್ತೀನಿ ಅಂದ್ರೆ ಭೀ ಇಲ್ಲ, ಪ್ರೀತಿಯವರೇ ನೀವೇ ಬರಬೇಕು ಅಂತ ಹೇ ಈ ಥರ ಪೇರೆಂಟ್ಸ್ ಹೇಳ್ತಾ ಇರ್ತಾರೆ.
ಅಂದರೆ ಪ್ರೀತಿ ಎಲ್ಲೆಲ್ಲೂ ಪ್ರೀತಿನೇ ಇವಾಗ, ಪ್ರೀತಿಗೆ ಪ್ರೀತಿ ಹುಡುಕು ಬರ್ತಾ ಇದೆ ನೋಡಿ.
ಹೌದು ಹೌದೌದು.
ಅವತ್ತು ನೀವು ಕಲಿಯಲ್ಲ ಅಂತ ತಪ್ಪಿಸ್ಕೊಳ್ಳೋಣ ತಪ್ಪಿಸ್ಕೊಳ್ಳೋಣ ಅಂತ ಇದ್ರೆ ಇವಾಗ ಅದೇ ನಿಮಗೆ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನ ಕೊಟ್ಟಿದೆ.
ಅದು ಎಲ್ಲ ಸ್ಥಾನ ಅಂದ್ರೆ ನನ್ಗೆ ಆ ಎನ್ ಎನ್ ಜಿ ಒ ನಮ್ಮ ಶಿಶು ಮಂದಿರ್ ಆನಂದ್ ಸರ್ದಿಂದ ನಮ್ಮ ಕ ಎಲ್ಲ ಸಿಕ್ಕಿದ್ದು. ಯಾಕಂದ್ರೆ ಇವಾಗ ನೋಡಿ ಸಮಾಜದಲ್ಲಿ ಎಷ್ಟು ಜನ ಕಾಲು ಎಳೆಯಕ್ಕೆ ರೆಡಿ ಇರ್ತಾರೆ, ಬಟ್ ನಮ್ಗೆ ಎದ್ದು ನಿಂತ್ಕೊಳೋರು ಯಾರು ಇರಲ್ಲ. ಬಟ್ ಒನ್ ಮ್ಯಾನ್ ಒನ್ ಅಂದ್ರೆ ಆನಂದ್ ಸರ್ದಿಂದ ನಾವು ಇವಾಗ ನಾನು ಇಷ್ಟು ಇವಾಗ ನಾ ಈ ಕೆಲಸ ಮಾಡೋಕೆ ಸಮೇತ ನಮ್ಮ ಕಮ್ಯುನಿಟಿ ಎಷ್ಟು ಜನ ನನ್ಗೆ ಅಪೋಸಿಟ್ ಇದ್ದರು ಅಂದ್ರೆ ಭೀ ನನಗೆ
ಯಾಕೆ ಅಪೋಸಿಟ್ ನಿಮ್ಮ ಕಮ್ಯುನಿಟಿಯವರು?
ಯಾಕಂದ್ರೆ ಇವಾಗ ನಾವು ನಮ್ಮ ರೀತಿ ರಿವಾಜು ಬಿಟ್ಬಿಟ್ಟು ನಾವು ಈ ಥರ ಚೇಂಜ್ ಆದ್ರೆ ಅವ್ರಿಗೆ ಸ್ವಲ್ಪ ತೊಂದರೆನೇ ಆಗುತ್ತೆ, ಬೇರೆದಿಂದ ಫೈನಾನ್ಸಲ್ಲಿ ಆಗಲಿ ಯಾವುದಾಗಲಿ.
ಓಕೆ,
ಬಟ್ ಅದಕ್ಕೂ ನನಗೆ ತೊಂದರೆ ಮಾಡಿದ್ರೆ ನನ್ಗೆ ಮನೆಗೆ ಅಡ್ವಾನ್ಸ್ಗಾಗಲಿ ಎದಕ್ಕೆ ಫೈನಾನ್ಸಲ್ಲಿ ಅಂದ್ರೆ ಆನಂದ್ ಸರ್ನೇ ನನ್ಗೆ ದುಡ್ಡು ಕೊಟ್ಟು ಸಮೇತ ಹೆಲ್ಪ್ ಮಾಡಿದ್ದಾರೆ. ಆಟೋ ಫ್ರೀ ಕೊಟ್ಟು ನನ್ಗೆ ಫೈನಾನ್ಸಲ್ಲಿ ಸಮೇತ ಹೆಲ್ಪ್ ಮಾಡಿದ್ದಾರೆ Anand sir.
First day auto ಸವಾರಿ ಮಾಡಿದಾಗ ಯಾರು ಬಂದು ಕುತ್ಕೊಂಡ್ರು? ಆ ಕಸ್ಟಮರ್ ಪ್ರತಿಕ್ರಿಯೆ ಹೇಗಿತ್ತು?
ಎಲ್ಲಿಗೆ, ಎಲ್ಲಿಂದ ಎಲ್ಲಿವರೆಗೂ ಹೋದ್ರಿ? ಎಷ್ಟು ಕಿಲೋಮೀಟರ್ ಹೋದ್ರಿ?
ನಾನು ಫಸ್ಟ್ ನನ್ಗೆ ಆಟೋ ಕೊಟ್ಟರು. ಆ ದಿನ ನನ್ಗೆ ಆಟೋ ಓಡ್ಸೋಕೆ ಆಗಿಲ್ಲ. ಯಾಕಂದ್ರೆ ನಮ್ದು ಆಟೋದು ಇನ್ನೂ ಕೆಲಸ ಸೈಡ್ ಫಿಟ್ಟಿಂಗ್ ಎಲ್ಲ ಸ್ಟಿಕ್ಕರ್ಸಿಂಗ್ ಎಲ್ಲ ಈ ಥರ ಇರುತ್ತಾ, ಅದಕ್ಕೆ ನನಗೆ ಆಟೋ ಕೊಟ್ಟು ಇನಾಗ್ರೇಷನ್ ಆಯ್ತಲ್ಲ ನಮ್ಮ ಆಟೋದು. ಆಮೇಲೆ ಒಂದು ನಾಲ್ಕು ದಿವಸ ಬಿಟ್ಟು ನನ್ಗೆ ಕೊಟ್ಟಿದ್ದು ಆಟೋ. ಆವಾಗ ನಾನು ಮತ್ತೆ ಹೋಗಿ ಸ್ಕೂಲಲ್ಲಿ ಆಟೋ ಚೆನ್ನಾಗಿ ಕ್ಲೀನ್ ಮಾಡಿ ಆವಾಗ ನಾನು ದೇವ್ರಿಗೆ ನೆನೆಸ್ಕೊಂಡು ಇವತ್ತಿಂದ ನಂದು ಒಳ್ಳೆ ಕೆಲ್ಸಕ್ಕೆ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ ನಾನು. ನಮ್ಮ ಸ್ಕೂಲ್ದಿಂದ ಮುಂದ್ಗಡೆ ಒಂದು ಅರ್ಧ ಫೈವ್ ಹಂಡ್ರೆಡ್ ಮೀಟ್ರ್ ಬಂದ ಮುಂದೆ ಆಮ್ಯಾಗ ಅಲ್ಲಿ ಒಂದು ಫಸ್ಟ್ ಒಂದು ಲೇಡೀಸ್ ಹತ್ಕೊಂಡ್ಬಿಟ್ರು. ಅದ್ರ ಮುಂಚೆ ಯಾರು ಕಸ್ಟಮರ್ ನೋಡಿದ್ರು, ಬಟ್ ನಮ್ಮ ಆಟೋಗೆ ಅವರು ಹತ್ತಲಿಲ್ಲ.
ಹ್ಮ್ ಟ್ರಾನ್ಸ್ಜೆಂಡರ್ ಅಂತ.
ಬಟ್ ಟ್ರಾನ್ಸ್ಜೆಂಡರ್ ಭೀ ಆಗಲಿ, ಇನ್ನೂ ಒಂದು ನಮ್ಮ ಆಟೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಹಾ
ಎಲ್ಲರಿಗೆ ಗ್ರೀನ್ ಆಟೋ ನೋಡೋದು ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ, ಇದು ಆಟೋನೋ ಏನೋ ಇಲ್ಲಾಂದ್ರೆ ಯಾವುದೋ ಟ್ರಸ್ಟ್ದು ಏನಾರು ಸ್ಪೆಷಲಾಗಿ ವೆಹಿಕಲ್ ಇದೆ ಅಂತ ಕೆಲವ್ರಿಗೆ ಕನ್ಫ್ಯೂಸ್ ಆಗ್ತಾ ಇತ್ತು.
ಹಾ ಹ್ಮ್
ಯಾವಾಗ ನಾವು ರೋಡಲ್ಲಿ ನಾವು ಆಟೋ ಬೇಕಮ್ಮ ಅಂತ ಹಿಂಗೆ ಕೇಳೋಣ, ಅವ್ರಿಗೆ ಗೊತ್ತ, ಓ ಇದು ಭೀ ಆಟೋನೇ ಏನಂತ.
ಹ್ಮ್ ಹ್ಮ್
ಆವಾಗ ಜನ ಸ್ಟಾರ್ಟಿಂಗ್ ನನ್ನ ಆಟೋದಲ್ಲಿ ಲೇಡೀಸೇ ಜಾಸ್ತಿ ಹತ್ತಿದ್ದು,
ಓಕೆ, ಲೇಡೀಸ್ ಅಕ್ಸೆಪ್ಟ್ ಮಾಡಿದ್ರು ನಿಮ್ಮನ್ನ?
ಲೇಡೀಸ್ ಅಕ್ಸೆಪ್ಟ್ ಮಾಡಿದ್ರು.
ಓಕೆ.
ಹಾಂ, ಇವಾಗಲೂ ಏನಾಗುತ್ತಂದ್ರೆ ಮಿಡಲ್ ಕ್ಲಾಸ್ ಲೇಡೀಸ್ ಅಕ್ಸೆಪ್ಟ್ ಮಾಡ್ತಾರೆ. ಜಾಸ್ತಿ ಓದಿದವ್ರು ಇದ್ದಾರಲ್ಲ, ಒಂದು ಟೈಮ್ ನಮಗೆ ನಿಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ನನಗೆ ಎಷ್ಟೋ ಜನ ಅನ್ ಅನ್ಎಜುಕೇಟೆಡ್ ಆಗಲಿ, ಕೂಲಿ ಕೆಲಸ ಮಾಡೋರಾಗಲಿ, ನಾರ್ಮಲ್ ಲೇಡೀಸ್ ಆಗಲಿ, ಅವರು ಎಕ್ಸೆಪ್ಟ್ ಮಾಡಿ ಖುಷಿಯಾಗಿ, ಅಮ್ಮ ನೀನು ಓಡಿಸ್ತಾ ಇದೀಯಾ, ವಾ ತುಂಬ ಖುಷಿ ಆಗ್ತಾ ಇದೆ ಅಂದ್ಬಿಟ್ಟು ಖುಷಿದಿಂದ ಹತ್ತಾರೆ. ಕೆಲವ್ರು ಇದ್ದಾರೆ ಗೋರ್ಮೆಂಟ್ ಹಾಂ ಏನಾರು ಜಾಬ್ ಮಾಡೋರು, ಅವರು ನಮಗೆ ನೋಡಿಬಿಟ್ಟು ಮಖ ತಿರ್ಸ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ ತುಂಬಾ ಎಜುಕೇಟೆಡ್, ಓದ್ಕೊಂಡಿರೋದು, ಗೌರ್ಮೆಂಟ್. ಓ, ಹಂಗಾದ್ರೆ ನೀವ್ ಹೇಳ್ತಿರೋದು ಈ ಟ್ರಾನ್ಸ್ಜೆಂಡರ್ ಅಲ್ಲಿ ತಾರತಮ್ಯ ಮಾಡೋರು ಮಾಮೂಲಿಯಾಗಿ ಜನಸಾಮಾನ್ಯರಲ್ಲ, ತುಂಬಾ ರಿಚ್ ಪೀಪಲ್, ತುಂಬಾ ಎಜುಕೇಟೆಡ್.
ಹಾಂ, ಅಲ್ಲ ರೀ, ಹೌದು ಹೌದು, ಅವರೇ ಈ ಥರ ಮಾಡೋದು.
ಓಕೆ, ಹಾ ಹಾ
ಯಾಕಂದ್ರೆ ನಾನು ತುಂಬ ಸರ್ತಿ ಅಬ್ಸರ್ವ್ ಮಾಡಿದ್ದೀನಿ, ಜನ ಯಾವ ಥರ ಬರ್ತಾರೆ, ಯಾವ ಥರ ನಮ್ಮ ಜೊತೆ ನಡ್ಕೊತಾರೆ ಅಂತ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಆವಾಗ ನನಗೆ ಜಾಸ್ತಿ ಈ ಎಜುಕೇಟೆಡ್ ಆಫೀಸ್ ಕೆಲಸ ಮಾಡೋರೇ ಕೆಲವರು ಆ ಥರ ಮಾಡ್ತಾರೆ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.